ಇವತ್ತು ನೋಡ್ರಿ ದೋಸೆ ಮಾಡೋದೈತೆ ಅಂತ ಹೇಳಿ ಮಮ್ಮಿ ಹೊಸ ತವಿನ ಹೊರಗೆ ತೆಗ್ಯಾಕತ್ತ, ಗುಲ್ಬರ್ಗದೊಳಗೆ ತಂದಿತ್ತು.
ಮಸ್ತ್ ಐತಲ್ಲ?
ಹಾಂ.
ಹೊಸ ತವಿ ಒಳಗೆ ಇವತ್ತು ಫಸ್ಟ್ ಟೈಮ್
ಅದ್ರ ಜೊತೆ ಕಾತಾನು ಬಂದೈತೆ ನೋಡ್ರಿ.
ದೋಸೆ.
ಮಾಡಿ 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 ಬಸ್ ಕೊಲಿ ಕಟ್ಕೊಂಡು ಹಾಕಿ ನಾನು ಒಂದ್ ಸ್ವಲ್ಪ ಜಲ್ದಿ ಮಾಡು ಮಮ್ಮಿ.
ಆತು.
ಮಮ್ಮಿ, ಏನಿದು ಹಿಟ್ಟ?
ಹ್ಞೂ. ಇದು ನಿನ್ನೆ ರಾತ್ರಿ ರುಬ್ಬಿಟ್ಟಿದ್ನಲ್ಲ ನೋಡಿ, ಸೋಡಾ ಪುಡಿ ಹಾಕಿಲ್ಲ, ಉಪ್ಪನ್ನು ಹಾಕಿಲ್ಲ, ಅಲ್ಲಿ ಎಷ್ಟು ಹತ್ರ ಉಪ್ಪು ಬಂದ್ಬಿಟ್ಟತ್ತೆ ಇದು.
ಹ್ಞೂ.
ಆಮೇಲೆ ಇಲ್ಲಿ ಆಲೂಗಡ್ಡೆ ಪಲ್ಯ ರೆಡಿ ಆತೀಗ.
ರೆಡಿ ಆಯ್ತಾ? ಮತ್ತು ಅದು ನೀರು ನೀರು ಆಗೈತಲ್ಲ?
ಹ್ಞೂ, ಇಲ್ಲ, ಗಟ್ಟಿ ಹಾಕತ್ತ ಆರೈತಂದ್ರೆ.
ಹೌದಾ?
ಹ್ಞೂ ಹ್ಞೂ. ಇದು ನೋಡಿ ಫ್ರೆಂಡ್ಸ್, ಉಪ್ಪು ಇವಾಗ ಹಾಕೊಳಕತ್ತೇನೆ ರೀ. ಉಪ್ಪು ಹಾಕಿ ಬೇಕಂದ್ರೆ ಸೋಡಾ ಪುಡಿ ಹಾಕೋಬೋದು, ಇಲ್ಲಾಂದ್ರೆ ಬೇಡ ಅಂದ್ರೆ ನಡಿತೈತೆ ರೀ. ಈಗ ಇದನ್ನು ಚಲೋ ಹೊತ್ನಾಗ ಕೈ ಆಡ್ಬಿಡ್ತೇನೆ ರೀ ಇದನ್ನು. ಅಷ್ಟು ಉಬ್ಬಿತ್ತಿಲ್ಲ ಸನಿ.
ಹ್ಞೂ.
ಈಗ ಅದನ್ನ ನೋಡಿ ಒಳಗೆ ಹೊತ್ತಾಕ ಈಗ.
ಐ.
ನೋಡಿ ಎಷ್ಟು ಆತು ನೋಡ್ರಿ. ಈಗ ಹೊಸ ತವಿ ಮೇಲೆ ಫಸ್ಟ್ ದೋಸೆ ಹಾಕೇನ್ರಿ. ಈಗ ಇದಕ್ಕೆ ಸ್ವಲ್ಪ ಸುತ್ತಲೂ ಎಣ್ಣೆ ಹಾಕೊನ್ರಿ. ಇದು ಅದ್ರ ಜೋಡಿನ ಬಂದ ಚಮಚ ರೀ, ಯಾಕಂದ್ರೆ ನಾನ್ ಸ್ಟಿಕ್ಕಿಗೆ ಸ್ಟೀಲಿಂದ ಅದು ಬಳಸ್ಬಾರ್ದಂತ್ರಿ. ಇವು ವುಡ್ಡಿನ ಇರ್ತಾವಲ್ಲ ರೀ, ಇವು ಕೊಟ್ಟಿರ್ತಾರೆ ಅದ್ರ ಜೋಡಿ, ಅದ್ರನ್ನ ಇದನ್ನು ಮಾಡ್ಬೇಕಂತ್ರಿ. ಇಲ್ಲ ನಾವು ಸ್ಟೀಲಿನ ಹಿಂಗೆ ಮಾಡಿ ಹಿಂಗೆ ಇದು ಮಾಡ್ತೀವಲ್ಲ ರೀ, ಅದ್ರ ಮ್ಯಾಗಿಂದೆಲ್ಲ ಕರ್ಕರಂದು ಹೋತಪ್ಪ ಅಂದ್ರೆ ದೋಸೆ ಇಳಂಗಿಲ್ಲ ರೀ, ಮತ್ತು ಹಾಳಾಗ್ಬಿಡ್ತದೆ ತವಿ. ಸನಿಯಾ, ನಾಷ್ಟ ಮಾಡಕ್ಕುಂತೆ?
ಹ್ಞೂ. ಹ್ಞೂ, ದೋಸೆ ಬಿಸಿ ಬಿಸಿ ಮಸ್ತ್ ಐತಿ.
ಮಮ್ಮಿ, ನಾನು 1 ಗಂಟೆಲಿಂದ ಸ್ಟಾರ್ಟ್ ಆಕೈತಿ ಸಾಲಿ.
ಮಸ್ತ್ ಆಗೈತೆ. ಹಾಂ, ಹೌದಾ? ನಿಂದು 1 ಗಂಟೆಲಿಂತ್ರ ಐತಿ, ದೀದಿದು ಈಗ 10 ಗಂಟೆಲಿಂತ್ರ ಐತಿ. ಈಗ ಆಕೆ ಹೋಗ್ಲಿ ತಡಿ, ಫಸ್ಟ್ ನಾಷ್ಟ ಮಾಡಿ ಕಟ್ಕೊಂಡಕ್ಕೇನು ಸಾನಿಯಾ?
ಹ್ಞೂ ಹ್ಞೂ.
ಹ್ಞೂ, ಟೇಸ್ಟ್ ಆಗ್ಯಾವಲ್ಲ?
ಮಸ್ತ್ ಟೇಸ್ಟ್ ಆಗ್ಯಾವ.
ಮಸ್ತ್ ಆಗ್ಯಾವ. ಹ್ಞೂ, ಲಗು ಲಗು ತಿನ್ನು.
ನಾನು ಚಟ್ನಿ.
ಎಷ್ಟು ದಿನ ಆದ್ಮೇಲೆ ತಿನ್ನಾಕತ್ತೇವೆ.
ದೋಸೆ. ಹೌದು, ನಾನು ದೋಸೆ ತವ ಅದು ಇಲ್ಲದಕ್ಕೆ ಮಾಡಿದ್ದೆಲ್ಲ, ಮೊನ್ನೆ ಹೋದಾಗ ತೊಗೊಂಬಂದು ಚಲೋ ಅವ ಅದು. ನೋಡ್ರಿಪ್ಪ, ದೋಸೆ ಅಂತ ಸೂಪರ್ ಬರಾಕತ್ತಾವ್ರಿ ಹೊಸ ತವಿ ಒಳಗೆ ರೀ.
ಹ್ಞೂ.
ತಿನ್ನತ್ತೀರ?
ಹ್ಞೂ.
ಹೆಂಗದ ರೀ?
ಸೇಮ್ ದೋಸೆ ಇದ್ದಂಗೆ.
ಅಲ್ರಿ ಟೇಸ್ಟ್?
ಟೇಸ್ಟ್ ಸೇಮ್ ದೋಸೆ ಹಂಗೆ ಐತೆ.
ನಿಮಗೆ ನೀರು ಬೇಕನ್ ಈಗ?
ಹ್ಞೂ.
ಕುಡ್ರಿ, ನೀವು ಹಂಗೆ ಗಬ್ದಾಡಕತ್ಬಿಟ್ರಲ್ಲ ನೀರಿಗೆ. ಫಸ್ಟ್ ನೀರು ತುಂಬಿಡ್ಕೋಬೇಕ, ಆಮೇಲೆ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ.
ಹಾಂ.
ಇವಾಗ ನೋಡ್ರಿಪ್ಪ, ಆಲೂಗಡ್ಡೆ ಪಲ್ಯ ಮಾಡಿದ್ದೆ ರೀ ಬೆಳಿಗ್ಗೆ, ಆಮೇಲೆ ಚಟ್ನಿ ಮಾಡಿದ್ದೆ ರೀ, ದೋಸೆನೇ ಎಲ್ಲ ರೆಡಿ ಆಗಿದ್ದೆ ರೀ. ಮತ್ತು ಈಗ ಅಮ್ಮರ ಮನೆ ಕಟ್ಕೊಂಡು ಹೋಗ್ಬೇಕು ಅನ್ನೋದ್ರೊಳಗೆ ಅಂದ್ರೆ ಮತ್ತು ಅಮ್ಮ ಆಲೂಗಡ್ಡೆ ಪಲ್ಯ ತಿನ್ನಂಗಿಲ್ಲ ರೀ, ಮತ್ತು ಚಟ್ನಿಗೆ ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಅದಕ್ಕೆ ಈಗ ಅಮ್ಮಗ ಇಲ್ಲಿ ಉಳ್ಳಾಗಡ್ಡೆ ಪಲ್ಯ ಮಾಡ್ಕೊಂಡು ಹೋಗ್ತೇನೆ ರೀ. ಉಳ್ಳಾಗಡ್ಡೆ ಪಲ್ಯ ಅಂದ್ರೆ ಅಮ್ಮಗೆ ಭಾಳ ಇಷ್ಟ ರೀ. ಕೆಂಪು ಮೆಣ್ಸಿನ್ಕಾಯಿ ಹಾಕಿ ಇದನ್ನು ಮಾಡ್ಕೊಂಡು ಕಟ್ಕೊಂಡು ಹೋಗ್ತೀನಿ ರೀ ಈಗ ಅಮ್ಮಾಗ.
ಹುಷಾರ್ ಮಮ್ಮಿ.
ಹ್ಞೂ, ಪಟ್ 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 ಅಂತವ.
ಈಗ ಎಣ್ಣೆ ಪೂರ ಮಸ್ತ್ ಕಾದತಿ, ಅದಕ್ಕೆ ಚಟ್ಪಟ್ ಚಟ್ಪಟ್ ಒದ್ದಾಡತಾವ ಒಳ್ಳೆ.
ಹ್ಞೂ
ನನಗೆ ಯಾಕೆ ಬಿಡ್ರಿ ಬಿಡ್ರಿ ಅಂತಂದು.
ಹ್ಞೂ. ಈಗ ನೋಡಿ, ಇಷ್ಟು ತಗೊಂಡು ಆಗ್ಯಾವಲ್ಲ ಉಳ್ಳಾಗಡ್ಡೆ, ಎಣ್ಣೆ ಒಳಗೆ ಕುದ್ದಪ್ಪ ಅಂದ್ರೆ ಇಷ್ಟ ಆಕತ್ತದ ಪಲ್ಯ.
ಹ್ಮ್.
ಈ ಥರ ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಕೈಯಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿ ಇಟ್ಬಿಟ್ರೆ ಮೆತ್ತಗಾಕತ್ತದ ಸ್ವಲ್ಪ ಹೊತ್ತು.
ಏನ ಕಟ್ಕೊಳಕತ್ತಿ?
ಹಾಂ ರೀ, ಕಟ್ಕೊಳಕತ್ತೀವಿ ನೋಡ್ರಿಪ್ಪ. ತಮ್ಮನಂದು 1 ಗಂಟೆಗೆ ಐತ್ರಿ ಶಾಲೆ.
ಹ್ಞೂ, ಇದೇನಿದೆ? ಉಳ್ಳಾಗಡ್ಡಿ ಪಲ್ಯ ಅಲ್ಲ ಇದು?
ಅದು ಉಳ್ಳಾಗಡ್ಡಿ ಪಲ್ಯ ರೀ, ಈಗ ಮಾಡಿದ್ನಲ್ರಿ ಉಳ್ಳಾಗಡ್ಡಿ ಪಲ್ಯ ಚಟ್ನಿ.
ಹ್ಞೂ. ದೋಸೆ.
ಕಟ್ಕೊಂಡು ಹೋಗಿ ಅಮ್ಮ ಕೊಟ್ಟು ತಮ್ಮನಾಗ ಬಿಟ್ಟು, ತಮ್ಮನಂದು 1 ಗಂಟೆಗೆ ಐತ್ರಿ ಶಾಲೆ.
ಹ್ಞೂ.
ಅಲ್ಲಿ ಕುಂದಿರ್ಸಿ ಬರನ್ರಿ ಅಮ್ಮ ಕಡೆ, ಅವ್ರು 12:30 ಆತಂದ್ರೆ.
ತಮ್ಮನೊಂದು ಎಕ್ಸಾಮ್ ಐತೇನೆ?
ಹ್ಞೂ.
ತಮನ್ನ ಏನು ರ್ಯಾಂಕ್ ಸ್ಟೂಡೆಂಟ್ ಆಕಿ, ಫಸ್ಟ್ ಅಲ್ಲ ಸೆಕೆಂಡ್ ಆಕಿ ಬರೋದೆ ಅಲ್ಲ ತಮನ್ನ?
ನಾ ಸ್ಯಾರಿ ಹಾಕೊಂಡೆ, ಸೀರೆ ಹಾಕೊಂಡ ಸೀರೆ.
ಹಾಂ. ಸುಮ್ಮನೆ ತಮನ್ನ ಬರೋದ ರ್ಯಾಂಕ.
ಹಾಂ, ಆಕೆ ರ್ಯಾಂಕ್ ಸ್ಟೂಡೆಂಟ್ ರೀ ಆಕೆ.
ಹಾಂ, ಅಭ್ಯಾಸ ಅಂತೂ ಮಾಡ್ತಾಳಕ್ಕಿ. ಅಬ್ಬಾ ಬಾಬಾ.
ನಿನ್ನ ಪಾಪ ಹುಡುಗಿ ಉಂಡ ಇಲ್ರಿ, ಹೊಟ್ಟೆ ಮೇಲೆ ಹಚ್ಕೊಂಡು ಪರೀಕ್ಷೆ ಅದಾವು ಹೆಂಗವ ಅಂಥೇಳಿ ಬರ್ರೇ ಓದ್ಕೊಳ್ಳೋದ್ರಂಗೆ ನೋಡ್ರಿ ಹುಡುಗಿ.
ಅಭ್ಯಾಸ ಹೌದಾ?
ಬುಕ್ ಒಂದು ತಟಗಿಟ್ಟು ಮಕ್ಕೊಂದ ನೋಡ್ರಿ ಆಕೆ.
ಹಾಂ.
ಏನು ಮಾಡ್ತೀರಿ?
ನೀ ಬುಕ್ ತಲೆ ಮ್ಯಾಗ ಇಟ್ಕೋ ಹಿಂಗೆ, ಅಕ್ಷರ ಎಲ್ಲ ತಲೆ ಇಳಿತಾವ ನಿನಗೆ.
ಇವ ನೋಡ್ರಿಪ್ಪ, ನಾವು ದೋಸೆ ತೊಗೊಂಡು ಅಮ್ಮರ ಮನೆಗೆ ಬಂದೀವಿ ರೀ. ಮತ್ತು ತಮ್ಮನನ್ನು ಕರ್ಕೊಂಬಂದೀವಿ ರೀ. ತಮ್ಮನಂದು 1 ಗಂಟೆಗೆ ಐತ್ರಿ ಶಾಲೆ. ಅದಕ್ಕೆ ಇಲ್ಲಿಂತ್ರ ಸಮೀಪ ಆಕತ್ತಲ್ರಿ, ಮತ್ತು ಏನು ಹೋಗೋದು ಬರೋದು, ಇಲ್ಲಿಂತ್ರ ನಾವು ಹೋಗ್ತಾಳೆ ಅಂತೇಳಿ ಇಲ್ಲಿ ಕರ್ಕೊಂಬಂದು ಬಿಟ್ಟಿವಿ ರೀ. ಈಗ ಅಮ್ಮಾಗ ದೋಸೆ ಕೊಟ್ಟಿವಿ ರೀ. ಅಮ್ಮಾಗ ಯಾರೋ ಮಾತಾಡ್ಸಕ್ಕೆ ಬಂದಾರ ರೀ, ಅವ್ರ ಜೊತೆ ಜೋಡಿ ಮಾತಾಡ್ಕೊತ ಕುಂತಾರ್ರಿ ಅಮ್ಮ. ಆಮೇಲೆ ತಿಂತೀನಿ ತಡಿಮ್ಮ ಅಂದ್ರೆ. ಅಪ್ಪ ಏನು ಮಾಡಕತ್ತೀವ?
ಹ್ಞೂ, ಬೆಂಡಿಕಾಯಿ ಪಲ್ಯ.
ಬೆಂಡಿಕಾಯಿ ಪಲ್ಯ ಮಾಡಕತ್ತಿ?
ಹ್ಞೂ.
ದೋಸೆ ತೊಗೊಂಬಂದಿನ ಹೋಗಪ್ಪ ತಿನ್ನ.
ಹ್ಞೂ, ತಿನ್ಬೇಕು. ಇದು ನೋಡಿ, ಇವಾಗ ಇನ್ನೂ ಅವಲಕ್ಕಿ ಅನ್ನ ಒಗ್ಗರಣೆ ಹಾಕಿದ್ದ ಅವ್ವಾರನ್ನ ಕಳಿಸಿ ಬಂದು ತಿಂದೆ ನಾನು.
ಹಾಂ.
ಇನ್ನೂ ಈಗ ಜಸ್ಟ್ ಚಾ ಹಂಗ ಇತ್ತು.
ಹ್ಞೂ.
ಅಲ್ಲಿ ಬಡಿ ಮಾರ್ ಬಂದ್ರ ಅಮ್ಮನ ಮಾತಾಡ್ಸಕ.
ಹ್ಞೂ ಹ್ಞೂ.
ಮತ್ತು ಅಲ್ಲಿ ಹೋಗಿ ಅವ್ರು ಚಾ ಕೊಂಡ್ಬಿಟ್ಟು ತಣ್ಣಗ ಹಂಗ ಸುಮ್ಮನೆ ಚಾ ಇಟ್ಟು ಬಂದೆ ನಾನು. ಚಾ ಕುಡಿಲಿಲ್ಲ ನಾನು.
ಇರ್ಲಿ ತಗೋ, ಒಂದು ತಿನ್ನು ಹೋಗಿ, ಮತ್ತೆ ಮಧ್ಯಾಹ್ನ ತಿನ್ನುವಂತೆ. ಈಗ ಸುಡಾಕತ್ತಿದ ನೋಡವು.
ತಿಂತೀನಿ ತಿಂತೀನಿ. ಹೌದನ?
ಇದಕ್ಕೆ ಜಲ್ದಿ ಬರ್ಬೇಕಂದ್ರೆ ಅವ್ನು ಮಾಡ್ಕೊತ ಕುತ್ಕೊಂಡೆ ನಾನು.
ಇರ್ಲಿ ಇರ್ಲಿ ಇರ್ಲಿ.
ಮತ್ತು ಅವ್ರು ತಲೆ ಬಚ್ಚಿದೆ, ಆಕೆ ಸಾನ್ಯಾ ಹೋದ್ಲ.
ಹ್ಞೂ, ಹೌದನ?
ಹ್ಞೂ.
ಚಲೋ ಆತು ಬಿಡು. ತಿಂತೀನಿ ತಡಿ, ತಿಂತೀನಿ.
ಹ್ಞೂ.
ಈಗ ಇನ್ನು ಜಸ್ಟ್ ತಿಂದಿ ನಾನು ಕರೆನ. ತಾಟ್ ನಂದ ಇದು.
ಹರ್ಷ ಹೋಗ್ಯಾಳ, ನಿಂದ ಏನ ತಾಟ ಅದು?
ಇದು ತಾಟ್ ನೋಡು, ತಾಟ್ ನಂದ ಇದು. ಆರಿಪತ್ತಿ ನಂದೆ ಆಕಿ ವಲ್ಲ ಅಂತ ಈಗ ಆಕಿ ತಿಂತಾ ಬಿಡು ದೋಸೆ.
ಹಾಂ, ಆಕೆ ದೋಸೆ ತಿಂತಾಳ ತಗ.
ಹ್ಞೂ.
ಈಗ ನೋಡ್ರಿಪ್ಪ, ನಾವು ಅಮ್ಮಗೆ ಹೋಗಿ ದೋಸೆ ಕೊಟ್ಟು ಈಗ ಮನೆಗೆ ಬಂದಿವಿ ನಾವು. ಅಮ್ಮನ ತಡಿಯೋ ಕಣ್ಣಾಗ ಎಣ್ಣೆ ಹಾಕೊಂಡಿನಿ, ಆಮೇಲೆ ತಿಂತೀನಿ ನಾನು ಅಂದ್ರೆ ಹ್ಞೂ ಅಮ್ಮ ಅಂತಂದು ಹೇಳಿ ಕೊಟ್ಟು ಅಪ್ಪಾಗೆಲ್ಲ ಮಾತಾಡ್ಸ್ಕೊಂಡು ಮತ್ತು ಅಮ್ಮನಾಗ ಅಲ್ಲೇ ಬಿಟ್ಟು ಅಮ್ಮಾಗ ಮತ್ತು ಅಪ್ಪಾಗ ಹೇಳಿ ಬಂದೆ, 12:30 ಆತಂದ್ರೆ ಕಳಿಸ್ರು ಆಕಿ ಶಾಲೆಗೆ, ಆಕಿದು 1 ಗಂಟೆಗೆ ಐತೆ ಅಂಥೇಳಿ. ಹ್ಞೂ ಅಂತಂದಂದ್ರೆ ಈಗ ನಾನು ನಮ್ಮ ಮನೆಯವ್ರು ಕೂಡ ಮನೆಗೆ ಬಂದೀವಿ ರೀ. ಈಗ ನಾವು ನಾಷ್ಟ ಮಾಡಿದ್ವಿ, ಯಾಕಂದ್ರೆ ನಾಷ್ಟ ಮಾಡಿದ್ದಿಲ್ಲ ರೀ ನಾವು ಹಂಗೆ, ಮತ್ತು ಲೇಟ್ ಆಗ್ತದೆ ತಡಿ, ಮತ್ತು ನಾಷ್ಟ ಮಾಡೋ ಟೈಮ್ ಆಗೈತಿ, ಮತ್ತು ಅಮ್ಮ ಏನಾರು ತಿಂದ್ಗಿಂದಾರ ಅಂಥೇಳಿ ಹೋದೆ ನಾನು ತೊಗೊಂಡು ಮಾಡ್ಕೊಂಡು ಈಗ ನಾವು ನಾಷ್ಟ ಮಾಡ್ತೀವ್ರಿಪ್ಪ. ಈಗ ನೋಡ್ರಿಪ್ಪ, ನಾನು ತಮ್ಮನ ಕರೆಯಕ್ಕೆ ಹೋಗಿದ್ದೆ ರೀ.
ಫಸ್ಟ್ ಕ್ಲಾಸ್ ನೋಡಿಲ್ಲ, ಎಕ್ಸಾಮ್ ಕರೆಕ್ಟ್.
ಹಾಂ,
Full correct, full correct.
ನೀನ ಕರೆಕ್ಟ್ ಅಂದಲ್ಲ, ಸರ್ ಇನ್ನೂ ಚೆಕ್ ಮಾಡಿಲ್ಲ ಏನಿಲ್ಲ?
ಅಯ್ಯ, ಚೆಕ್ ಮಾಡಿದ್ರು ಮಮ್ಮಿ, ಕರೆಕ್ಟ್ ಅಂದ್ರು.
ಹೌದು, ಕರೆಕ್ಟ್ ಅಂದ್ರೆ ಎಲ್ಲ ಎಲ್ಲ ಬರ್ದು ಚಾಕ್ಲೇಟ್ ಕೊಟ್ಟೆ ಎಲ್ಲ ಸರ್ಗಳಿಗೆ?
ಹ್ಞೂ, ಕರೆಕ್ಟ್. ಹ್ಞೂ. ಹಾಂ, ಚಾಕ್ಲೇಟ್ ಕೊಟ್ಟೆ.
ಏನಂದ್ರೆ?
ಏನು ಅಂದಿಲ್ಲ.
ವಿಶ್ ಮಾಡಿದ್ರೆ ಚಲೋ ಆತು ಬಿಡ.
ಹಾಂ. ಪ್ರಾರ್ಥನಾ ಮುಂದೆ ನಾನು ನಾ ಟೀಚರ್ ಆಗೊಂಡು ಬಯಸುತ್ತೇನೆ ಕರು ಅಂತೇನೆ ನಾನು.
ಹ್ಞೂ ಹ್ಞೂ ಚಲೋ ಆತು ಬಿಡ.
ಹ್ಞೂ.
ದೀದಿ ಬಂದಿಲ್ಲಲ್ಲ, ಏನು ಟೈಮ್ ಆತ?
ಅಯ್ಯ, ಅವ್ರದ್ದು ಇವತ್ತು 5 ಗಂಟೆಗೆ.
ಅಲ್ಲಿಡು ಹೋಗು, ಅಲ್ಲಿ ಹೋಗು, ಅಲ್ಲಿಡು ಹೋಗು.
ಅವರು ಬರಾತಿದ್ರಲ್ಲ, ಅಲ್ಲೇ ಬರಾತಿದ್ರು.
ಹಾಂ, ಎಲ್ಲೇ ನೋಡಿದೆ ನೀನು?
ಸಾನಗರ್ ಕಡೆ ಲಾಡ್ಲಿ ಲಾಡ್ಲಿ ಅಕ್ಕ, ಸಾನಿಯಾ, ಆಮೇಲೆ ಹರ್ಷಿ ಅಕ್ಕ ಹಿಂಗೋದ್ಲ ಅವ್ರ ಮನೆಗೆ.
ಹ್ಞೂ ಹ್ಞೂ
ಈ ಲಾಡ್ಲಿ ಅಕ್ಕನು ಮತ್ತು ಸಾನಿಯಾ ದೀದಿ ಬರಾತಿದ್ರಲ್ಲೇ.
ಹೌದಾ?
ಹ್ಞೂ.
ಹ್ಞೂ ಆತು, ಬರಲಿ, ನಾನು ದೋಸೆ ಮಾಡಲಿ.
ಹ್ಞೂ.
ಹ್ಞೂ ಸನಿಯಾ, ಈ ಸಾರು ಒಗ್ಗರಣೆ ಕೊಟ್ಟು.
ಹಾ, ಕೊಟ್ಟೆ ನೋಡು.
ಹ್ಞೂ ಸಾರು ರೆಡಿ ಆತಾ ಈಗ?
ಹಾ.
ಮೊದ್ಲು ಮರದಾಗ ಮ್ಯಾಲೆ ಚೀಲ್ದನದಲ್ಲ ಅಕ್ಕಿ, ಅವನ್ನ ಸ್ವಲ್ಪ ತೊಗೊಂಡು ಚಪ್ಪರಿಸಿ ನೋಡಿ
ಮೊದಲ ಕುಕ್ಕರ್
ತೊಳೆದು ಒಗ್ಗರಣೆ ಕೊಟ್ಬಿಡ. ಅದು ಸ್ವಲ್ಪ ನೋಡ್ಬೇಕಿಲ್ಲ, ಉಪ್ಪು ಖಾರ ಹೆಂಗೆ ಕಡಿಮೆ ಇತ್ತ ಏನು ಜಾಸ್ತಿ ನೋಡಿಯಾ?
ಟೇಸ್ಟ್ ಮಾಡಿ ನೋಡೇನ್.
ಹ್ಞೂ ಅದು ಕುದಿಲ್ತಾಗ ಕುದ್ದಾಗ ಮತ್ತೊಂದು ಸಲ ನೋಡುವಂತೆ. ತಮ್ಮನ್ನ, ನೀ ಏನು ಮಾಡಾಕತ್ತಿ?
ನಾನು ಬುಕ್ ಆಮೇಲೆ ಪ್ಯಾಡ್ ಅಷ್ಟೇ ಓದ್ಬೇಕಲ್ಲ, ಅದಕ್ಕೆ ಈಗ ರೆಡಿ ಮಾಡ್ಕೊಳತ್ತೀನಿ.
ಹಾಂ,
ಮತ್ ನಾಳೆ ನೆನಪಾಗುತ್ತೆ ನನಗೆ.
ಹೌದನ? ಹೌದು ಹೌದು, ಪಾಪ ಭಾಳ ಬಿಜಿ ಇರ್ತೀನಿ ನೀನು ಕೆಲಸದಾಗ, ನೆನಪಾಗಂಗಿಲ್ಲ ಪಾಪ ಹುಡುಗಿಗೆ, ಹೌದಿಲ್ಲ? ಮಾಡಿ ಮಾಡಿ.
The next day.
ಇವಾಗ ನೋಡ್ರಿಪ್ಪ ಫ್ರೆಂಡ್ಸ, ಟೈಮ್ ಆಗಲೇ 4 ಗಂಟೆ ಆಗಿಬಿಟ್ಟತ್ರಿಪ್ಪ. ನಾವು ಜಲ್ದಿನ ಅಲಾರಾಮ್ ಇಟ್ಕೊಂಡಿದ್ವಿ, ಅದು ಅಲಾರಾಮ್ ಆಗೇ ಇಲ್ಲರಿ. ಈಗ ಎದ್ದೇನ್ರಿ ನಾನು. ರಾತ್ರಿ ಊಟ ಸರಿಗೆ ಮಾಡ್ಲಿಲ್ಲ, ಯಾಕಂದ್ರೆ ಬೆಳಗ್ಗೆ ಮುಂಜಾನೆ ಹೋಗೋದಿಲ್ಲ ಬಿಡ್ರಿಪ್ಪ ಅಂತೇಳಿ ನಾನು ಊಟ ಮಾಡಲಿಲ್ಲ. ನಮ್ಮ ಮನೆಯವ್ರು ಒಂದು ತುತ್ತು ಅಷ್ಟ ಊಟ ಮಾಡಿದ್ರೆ. ಮತ್ತು ಸಾನಿ ಅಂತ ಅವ್ರು ದೊಡ್ಡವ್ರ ಮನೆಗೆ ಹೋದಕ್ಕೆ ಮತ್ತೆ ಹೊಳ್ಳಿ ಬಂದಿಲ್ಲ, ಅಲ್ಲೇ ಅದಾಳ್ರಿ ಆಕೆ. ಈಗ ಅದನ್ನ ಸಾರು ಸ್ವಲ್ಪ ಬಿಸಿ ಇಡ್ತೀನಿ ರೀ, ಸಾರು ಅನ್ನ ಐತ್ರಿ, ಅದು ಎಷ್ಟು ಹೋಗ್ತದೆ ನೋಡ್ರಿ ಅಷ್ಟು ಊಟ ಮಾಡಿ ರೋಜಾ ಇರ್ತೀವಿ ನಾವು. ನಮ್ಮ ಮನೆಯವ್ರು ಇನ್ನೂ ಮಕ್ಕೊಂಡಾರಿ, ಎಬ್ಸನ್ರಿ ಅವ್ರಿಗೂ. ತಮ್ಮನ್ನ ನಮ್ಮ ಮನೆಯವ್ರು ಮಕ್ಕೊಂಡಾರಿ, ಲೈಟ್ ಹಚ್ಚನ್ ಫಸ್ಟ್. ಇದೇನ್ರಿ ಪಕ್ ಪಕ್ ಅನ್ನಕತ್ತಲ್ರಿ. ರೀ ರೀ
ಹ್ಞೂ.
ರೀ ರೀ ಎದ್ದೇಳ್ರಿಪ್ಪ, ಟೈಮ್ ಆಗಲೇ 4 ಗಂಟೆಗೆ ಐತಿ, ಹೇಳ್ರಿ ಪಟ ಪಟ, ಮತ್ತು ನೀವು ಲೇಟ್ ಮಾಡಬೇಡ್ರಿ. ಲಘು ಹೇಳ್ರಿ ರೀ, ಎದ ಜಲ್ದಿ ಹೇಳ್ರಿ, ಟೈಮ್ 4 ಗಂಟೆಗೆ ಐತಿ ಹೇಳ್ರಿ, ಅದು ಅಲಾರಾಮ್ ಆಗೇ ಇಲ್ಲ.
ಹಾಂ.
ಪಟಕನ ಹೇಳ್ರಿ, ಮಕ ತಕ್ಕೋರಿ, ಸಾರನ್ನು ಬಿಸಿ ಇಡ್ತೇನೆ,
ಏ, ಬಂದ್ಮೇಲೆ ಬಂದಲ್ಲ.
ಲೈಟ್ ಬಂದ್ ಮಾಡ್ತೀನಿ ಹೇಳ್ರಿ ನೀವು. ಅಲ್ಲಿ ಅಡುಗೆ ಮನೆಯಿಂದ ಅಷ್ಟೇ ಇರುವಲ್ದಕ್ಕ ಬರ್ರಿ ನೀವು, ಎದ್ದು ಬರ್ರಿ ಪಟಕನ, ನಾ ಸಾರನ್ನು ಬಿಸಿ ಇಡ ಮಟ.
ತಮ್ಮನಾಗ ಬೇಕಲ್ಲ.
ತಮ್ಮನ್ನ ಇರಂಗಿಲ್ಲ ಬರ್ರಿಪ್ಪ, ಮತ್ತೆ ಈಗ ನಾನು ರೋಜಾ ಇರ್ತೀನಿ ಅಂತೇಳಿ ಅಂದ್ಗಿಂದಳ್ರಿ ಆಕೆ. ಬಿಸ್ಲಾಗ ಏನು ಇದು ಮಾಡೈತ್ರ ಅದು ಹೇಳ್ತಾ ಬರ್ರಿ ಈಗ. ಎದ್ದು ನಂತರ ಚಾ ಕೊಡು ಮುಖಂತಾಳ್ರಿ ಮತ್ತೆ ಆಕೆ. ಲಘು ಬರ್ರಿ ನೀವು.
ಈಗ ನೋಡ್ರಿ ಸಾರು ಬಿಸಿ ಇಟ್ಟೀನಿ ರೀ. ಸ್ವಲ್ಪ ಬಿಸಿ ಇತ್ತಂದ್ರೆ ಸಾರು ಬಿಸಿ ಇತ್ತಂದ್ರೆ ಹೋಗತ್ರಿ.
ನನಗೆ ಗೊತ್ತಿತ್ತು ನೀನು ಅಲಾರಾಮ್ ಆಗೋದಿಲ್ಲ ಅಂತೇಳಿ.
ಅದನ್ನ ಇಟ್ಟಿದ್ದೆ ನೋಡ್ರಿ ನಾನು, ಹಾಗೇ ಅಲ್ರಿಪ್ಪ ಅದು ಅಲಾರಾಮ ಏನು ಮಾಡ್ಲಾರ. ಸಾಯನ ಇದ್ಲಂದ್ರೆ ಆಕೆ ಫೋನಾಗ ಕರೆಕ್ಟ್ ಇಟ್ಕೊಂಡು ಇದು ಮಾಡ್ತಿದ್ಲು ರೀ. ನಾ ಅದನ್ನ ಹೆಂಗೆ ಇಟ್ಟಿದ್ನೇನೋ ಹೋಗ್ಲಿ ಬಿಡ್ರಿ. ಈಗ ಸಾರು ಬಿಸಿ ಇಟ್ಟೀನಿ. ನಿಮಗೇನು ಸಂಡ್ಗೆ ಏನಾರು ಕರೀಲೇನ್ರಿ ಒಂದಿಷ್ಟು? ಏನು ಬೇಡ? ಬ್ಯಾಡ್ರಿ. ಲಘು ಲಘು ತಕ್ಕೋರಿ ಮಕ್ಕೋರು. ಊಟ ಮಾಡಕತ್ತಿದ್ರಿ?
ಹ್ಞೂ.
ಮೂಲಂಗಿ ಸೌತಿಕಾಯಿ ಮಜ್ಜಿಗೆ ಅದಾವ್ರಿ.
ಹ್ಞೂ.
ನಿನ್ನ ರಾತ್ರಿ ಕುಡಿ ಅಂದ್ರೆ ಹಂಗೆ ಮಕ್ಕೊಂಡ್ರಿ ನೀವು ಊಟ ಮಾಡಿ.
ತಮ್ಮನ್ನ ಬೇಕಲ್ಲ.
ಬ್ಯಾಡ್ರಿ, ಸುಮ್ಮ ಆವಾಜ್ ಮಾಡಬ್ಯಾಡ್ರಿ.
ಅಲ್ಲ, ಮತ್ತೆ ಕೇಳಬಾರ್ದು ಮತ್ತೆ.
ಮತ್ತೆ ಎದ್ದು ಕುತ್ಕೊಂತಾಳೆ ಆಕಿ. ನಾಳೆ ಬೆಳಿಗ್ಗೆ ಶಾಲೆ ಐತಿ, ಮತ್ತು ಈಗ ಎದ್ದು ಹಂಗೆ ಕುಂದಿರ್ತಾಳೆ ಆಕಿ, ಮಕ್ಕೊಳಂಗಿಲ್ಲ ಮಾಡಂಗಿಲ್ಲ ಹೊಳ್ಳಿ. ಮತ್ತು ಮಕ್ಕೊಂದ್ಲಂದ್ರೆ ಏನು ಮಾಡ್ತಾರೆ ಶಾಲೆಗೆ ಹೋಗೋ ಟೈಮ್ನಾಗ? ಪರೀಕ್ಷೆ ಒಂದು ಅದಾವೆ. ಸುಮ್ಮನೆ ಆವಾಜ್ ಮಾಡಬ್ಯಾಡ, ಮಕ್ಕೊಂದಾಳೆ ಆಕಿ. ಊಟ ಅಂತೂ ಮಾಡಿದಿರಿಪ್ಪ. ಈಗ ಇಲ್ಲಿ ಚಾ ಇಟ್ಟೀನಿ ರೀ ನಾನು. ಚಾ ಕರೆ ಚಾ ರೀ, ಹಾಲು ತರ್ಸಕ್ಕೆ ನೆನಪಾಗಲಿಲ್ಲ, ಬಾಳೆಹಣ್ಣು ತರಿಸ್ಲಿಲ್ಲ ಹೋಗ್ರಿ ನಾನು. ಎಲ್ಲ ತೊಂಬರಕ್ಕೆ ತಳಗೆ ಹೋಗ್ಬೇಕಾಗಿತ್ತು ರೀ. ನಾನು ಇವತ್ತು ವಿಡಿಯೋ ಮಾಡ್ಕೊತ ಕುತ್ಕೊಂಬಿಟ್ಟು ತಳಗ ಹೋಗಲಿಲ್ಲ. ಎಲ್ಲ ನಾಳೆ ಹೋಗಿ ತೊಗೊಂಬಂದ್ರೆ ಆಕತ್ರಿ. ಇದನ್ನ ಒಂದು ಗುಟ್ಟು ಕುಡ್ದು ಮಕ್ಕೊಂಡ್ರಾತು. ಇಲ್ಲತ್ತಂದ್ರೆ ಚಾ ಕುಡಿಲಿಲ್ಲ ಅಂದ್ರೆ ನನಗಂತ್ರ ಚಾ ಕುಡಿಲಿಲ್ಲ ಅಂದ್ರೆ ಇನ್ನೂ ಒಂದು ಹೊತ್ತು ಊಟ ಎಲ್ಲ ನಡಿತೈತೆ ರೀ. ಚಾ ಬೇಕು ನೋಡ್ರಿಪ್ಪ ನನಗಂತ್ರ. ಇಲ್ಲಿ ನಮ್ಮ ಮನೆಯವ್ರಿಗೆ ಮಜ್ಜಿಗೆ ಅದಾವೆ ರೀ, ರಾತ್ರಿ ಇಟ್ಟಿದ್ದೆ ನಾನು, ಊಟ ಮಾಡಿ ಕುಡೀರಿ ಅಂತೇಳಿ. ಅವ್ರು ಹಂಗೆ ಮಕ್ಕೊಂಬಿಟ್ರೆ ಈಗ ಊಟ ಮಾಡಕತ್ತಾರ. ಅವ್ರೇನು ಚಹಾ ಕುಡಿಯಂಗಿಲ್ಲ ಏನಿಲ್ಲ ರೀ. ಈಗ ಒಂದಿಷ್ಟು ಮಜ್ಜಿಗೆ ಕೊಟ್ಬಿಡ್ತೀನಿ.